ಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲತಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸ್ನಾನಾಂ ನಿಕಷಾಶ್ಮಾಯಿ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಸಂಗ್ರಹ ರಾಮಾಯಣದ ಹನುಮಂತನ ಪ್ರಯಾಣದ ಕಥೆಯನ್ನು ನಿರೂಪಣೆ ಮಾಡ್ತಾ ಮೂರು ಎದುರಾಳಿಗಳನ್ನು ಎದುರಿಸಿದ ಬಳಿಕ ಮುಂದೆ ಲಂಕೆಯನ್ನು ಪ್ರವೇಶಿಸಿದ ಅನ್ನುವ ಪ್ರಸಂಗವನ್ನು ನಾವು ನೋಡ್ತಾ ಇದ್ವಿ. ಆ ಲಂಕೆಯನ್ನು ಪ್ರವೇಶಿಸಿದ ಹೊತ್ತಿನಲ್ಲಿ ಆತನಿಗೆ ಎದುರಾದ ಮತ್ತೆ ಕೆಲವು ಸಮಸ್ಯೆಗಳನ್ನು ಇಲ್ಲಿ ಮುಂದೆ ನಿರೂಪಣೆ ಮಾಡ್ತಾ ಇದ್ದಾರೆ. ಅಂದರೆ ಒಂದು ಕಾರ್ಯ ಮಾಡುವಾಗ ಅನೇಕ ರೀತಿಯ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಬರಬೇಕಾಗತ್ತೆ. ಎಷ್ಟು ಸಮಸ್ಯೆ ಬಂದಾಗಲೂ ಹಿಂತಿರುಗಿ ನೋಡದೆ ಸಮಸ್ಯೆಯ ಕಡೆಗೆ ಗಮನ ಹರಿಸುವಂತಹ ಗುಣವನ್ನ ರಾಮಚಂದ್ರನಿಂದ ಹನುಮಂತ ಪಡೆದಿದ್ದ ಅನ್ನುವ ಮಾತುಗಳು ನಿನ್ನೆಯ ಚಿಂತನೆಯಲ್ಲಿ ನಾವು ನೋಡಿದೆವು. ಸೂರ್ಯ ಕಂತುವ ತನಕ ಕಾದ, ಸುಮ್ಮನೆ ಹೋಗಿ ನಾವೇ ಸಮಸ್ಯೆಯನ್ನು ಮೈ ಮೇಲೆ ಹಾಕಿಕೊಳ್ಳುವುದಕ್ಕಿಂತ ಕೆಲವೊಮ್ಮೆ ಸ್ವಲ್ಪ ಕಾಯ್ಬೇಕಾಗುತ್ತೆ. ಕೆಲಸ ಅವನಲ್ಲಿ ಹೊರಡುವಾಗ ತಡ ಆಗುತ್ತೆ ಅಂತ ಯೋಚನೆ ಮಾಡಿ ಬೇಗ ಹೊರಟ. ಆದ್ರೆ ಇಲ್ಲಿ ಒಳಗೆ ನುಗ್ಲಿಲ್ಲ, ಕೂಡಲೇ ಹೊರಟು ಬಿಡುತ್ತೇನೆ ಅಂತ. ಯಾಕೆಂದ್ರೆ ನಮಗೆ ತಲೆಯಲ್ಲಿ ಯಾವತ್ತೂ ಕೂಡ ಯಾವುದೇ ಒಂದು ವಿಷಯವನ್ನ ನಾವು ಗಮನಿಸಬೇಕಾದದ್ದು ಹೇಗೆಂದ್ರೆ, ಅಗತ್ಯ ಅಂತ ಮಾಡ್ಲಿಕ್ಕೆ ಹೋಗಿ ಅರ್ಜೆಂಟ್ ಮಾಡಿ ಇರುವ ಕೆಲಸವನ್ನು ಹಾಳು ಮಾಡೋದಕ್ಕಿಂತ ಎರಡು ಕ್ಷಣ ತಡವಾಗಿ ಆದರೂ ಕಾದು ಮಾಡಿದಾಗ ಅದರಲ್ಲಿ ಏನು ಮಧ್ಯದಲ್ಲಿ ತೊಂದರೆ ಬಾರದಂತೆ ನಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕಾದ ತಾಳ್ಮೆ ಅದು ಬಹಳ ಮುಖ್ಯ. ಹನುಮಂತ ಆ ತಾಳ್ಮೆಯಿಂದ ಕಾದ. ಮಾದ್ರಾಕ್ಷುರ್ಮಾಮಿಹಿ ರಾಕ್ಷಸಾಹ ಅಂತ, ನನ್ನನ್ನ ಯಾವ ರಾಕ್ಷಸರೂ ಕಾಣದಿರಲಿ, ಅವರಿಗೆ ಕಣ್ಣು ರಾತ್ರಿಯೇ ತೆರೆಯುವುದಾದರೂ ಕೂಡ ತಾನು ಹಗಲಿನಲ್ಲಿ ಬೇಕು ಅಂತ ಅವರ ಕೈಗೆ ಸಿಕ್ಕಿ ಹಾಕಿಕೊಳ್ಳುವುದಕ್ಕಿಂತ ಪಹಡೆ, ರಾತ್ರಿಯ ಪಹರೆ ಕಮ್ಮಿ ಇರುತ್ತೆ, ಉಳಿದವರೆಲ್ಲ ಮಸ್ತಿ ಮೋಜಿನಲ್ಲಿ ಕಾಲ ಕಳೆದು ನಿದ್ದೆಗೆ ಜಾರ್ತಾರೆ ಅನ್ನುವ ಯೋಚನೆಯಿಂದ ಸಂಖ್ಯೆಯ ಕಮ್ಮಿ. ಆಮೇಲೆ ರಾತ್ರಿ ಏನಂದ್ರೂ ಕೂಡ ತಮಗೆ ಅಡಗ್ಲಿಕ್ಕೆ ಎಡೆಗಳು ಜಾಸ್ತಿ ಸಿಗ್ತವೆ ಅನ್ನೋದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಹನುಮಂತ ಕಾದು ಯಾವಾಗ ಚಂದ್ರ ಸೂರ್ಯ ಕೆಂಪನೆಯ ಬಣ್ಣವನ್ನ ತೊಟ್ಟು ನೀರಿನಲ್ಲಿ ಮುಳುಗುವುದಕ್ಕೆ, ಅಂದ್ರೆ ಅಸ್ತಂಗತನಾಗುವುದಕ್ಕೆ ಹೊರಟ್ನೋ ಆವಾಗ ಮುಂದಿನ ಕಾರ್ಯವನ್ನು ಮಾಡ್ತೇನೆ ಅಂತ ಸಂಕಲ್ಪಿಸಿದ. ಸ್ಮಿತಾ ಅವರು ಹೇಳಿ, ಮಾಮಮೀ ರಾಕ್ಷಸಾ ವೀಕ್ಷ್ಯ ಕೇಳಿಸ್ಲಿಲ್ವಾ? ಗೊತ್ತಾಗ್ತಿಲ್ವಾ? 40ನೇ ಶ್ಲೋಕ. ಮಾಮಮೀ ರಾಕ್ಷಸಾ ವೀಕ್ಷ್ಯ ನಂಗೆ ಕೇಳಿಸ್ತಿಲ್ವಾ, ಹೇಳ್ತಿಲ್ವಾ, ಗೊತ್ತಾಗ್ತಿಲ್ಲ.
ಕೇಳಿಸ್ತಾ ಇದೆ.
ಕೇಳಿಸ್ತಿದ್ಯಾ? ಸರಿ. ಶಂಕೇರನ್ನೀದೃಶಾಕೃತಿಂ
ಅಲ್ಲ ಸರ್, ಅವ್ರ ಧ್ವನಿ ಕೇಳಿಸ್ತಾ ಇಲ್ಲ ಸರ್, ನೀವು ಹೇಳಿದ್ ಕರೆಕ್ಟ್.
ಅಣುಃಪುರೀಂ ಪ್ರವೇಕ್ಷ್ಯಾಮಿ ತತೋನ್ವೇಷ್ಟುಂ ನೃಪಾತ್ಮಜಂ. ಮಾಮಮೀ ರಾಕ್ಷಸಾ ವೀಕ್ಷ್ಯ ಶಂಕೇರನ್ನೀದೃಶಾಕೃತಿಂ ಅಣುಃಪುರೀಂ ಪ್ರವೇಕ್ಷ್ಯಾಮಿ ತತೋನ್ವೇಷ್ಟುಂ ನೃಪಾತ್ಮಜಾಂ. ಒಂದು ವೇಳೆ ಕಣ್ಣಿಗೆ ಕಂಡ್ರೆ ಕೆಲಸ ಸುಮ್ಮನೆ ಕೆಡುತ್ತೆ ಆರಂಭದಲ್ಲಿ. ಕೆಲಸ ಮುಗಿಯೋ ತನಕ ತಾನು ಬಂದಿದ್ದೇನೆ ಅನ್ನೋ ಗೊತ್ತಾಗಬಾರ್ದು, ಅದು ಒಂದು ಜಾಣತನ. ಕೆಲಸ ಆದ್ಮೇಲೆ ಕಳ್ಳಂತರ ಬಂದು ಹೋದದ್ದು ಅಂತನೂ ಆಗ್ಬಾರ್ದು. ಇದು ಹನುಮಂತನ ಪಾಲಿಸಿ. ಹಾಗಾಗಿ ಅಮೀ ರಾಕ್ಷಸಾಹ, ಈ ರಾಕ್ಷಸರು ಈದೃಶಿ ಈ ರೀತಿಯಾದ ದೊಡ್ಡ ಶರೀರವನ್ನು, ಈದೃಶಿ ಅಂತಂದ್ರೆ ತುಂಬಾ ಸ್ಥೂಲವಾದ ಈಗಿನ ಶರೀರವನ್ನು ವೀಕ್ಷ್ಯ ನೋಡಿ, ಈದೃಶಾಕೃತಿಂ ವೀಕ್ಷ್ಯ ಕೋಯಂ ಯಾರಿರಬಹುದು ಅಂತ ಶಂಕೇರನ್ ಸಂದೇಹ ಪಟ್ಟಾರು.
ಸುಮ್ಮನೆ ಒಂದು ಬೇನೆಯನ್ನ ತಲೆಗೆ ಹಾಕಿಕೊಂಡ ಹಾಗಾಗುತ್ತೆ. ಅದಕ್ಕೋಸ್ಕರ ಅಣುಹು ಪುರೀಂ ಪ್ರವೇಕ್ಷ್ಯಾಮಿ, ನಾನು ಅಣುರೂಪನಾಗಿ ಕತ್ತಲೆಯಲ್ಲಿ ನಗರವನ್ನು ಹೋಗುವೆ. ಹೊಕ್ಕು ಆ ಬಳಿಕ ನೃಪಾತ್ಮಜಾಂ ಅನ್ವೇಷ್ಟುಂ ಪ್ರವೇಕ್ಷ್ಯಾಮಿ. ಯಾಕೆ ಹೋಗುದು? ನೃಪಾತ್ಮಜಾಂ ಜನಕನ ಮಗಳಾದ ಸೀತೆಯನ್ನು ಅನ್ವೇಷ್ಟುಂ ಹುಡುಕುವುದಕ್ಕಾಗಿ ಅಣುಹು ಸೂಕ್ಷ್ಮರೂಪನಾಗಿ ಪುರೀಂ ನಗರವನ್ನು ಪ್ರವೇಕ್ಷ್ಯಾಮಿ ಪ್ರವೇಶಿಸುತ್ತೇನೆ. ಅಮೀ ರಾಕ್ಷಸಾಹ ಮಾಂ ವೀಕ್ಷ್ಯ ಮಾಂ ಈದೃಶಾಕೃತಿಂ ವೀಕ್ಷ್ಯ ಶಂಕೇರನ್. ಮಾಂ ದ್ವಿತೀಯ ವಿಭಕ್ತಿ ಏಕವಚನ, ಅಸೌ ಅಮು ಅಮೀ ಪ್ರಥಮ ವಿಭಕ್ತಿ ಬಹುವಚನ, ಅದಸ್ಸು ಶಬ್ದ. ರಾಕ್ಷಸಾಹ ಪುಲ್ಲಿಂಗ ಪ್ರಥಮ ಬಹು, ವೀಕ್ಷ್ಯ ಲೆಪ್ರತ್ಯಂತಮವ್ಯಯಂ, ಶಂಕೇರನ್ ಶಕಿ ಶಂಕಾಯಾಂ ಲಿಂಗ್ ಬಹುವಚನ, ಪ್ರಥಮ ಪುರುಷ ಬಹುವಚನ. ಈದೃಶಾಕೃತಿಂ ಈದೃಶೀ ಆಕೃತಿ ಯಸ್ಯ ಸಹ, ಈದೃಶೀ ಆಕೃತಿ ಯಸ್ಯ ಸಹ ಈದೃಶಾಕೃತಿ ತಾಂ ಈದೃಶಾಕೃತಿಂ. ಅಣುಃ ಪುಲ್ಲಿಂಗ ಪ್ರಥಮ ಏಕ, ಪುರೀಂ ಸ್ತ್ರೀಲಿಂಗ ದ್ವಿತೀಯ ಏಕ, ಪ್ರವೇಕ್ಷ್ಯಾಮಿ ಲೃಟ್ ಈಕ್ಷತಿ ಈಕ್ಷ್ಯತಿ, ಸಾರಿ ವಿಶತಿ ವೇಕ್ಷ್ಯತಿ, ಪ್ರ ಉಪಸರ್ಗ ಲೃಟ್ ಉತ್ತಮ ಬಹು, ಸಾರಿ ಉತ್ತಮ ಏಕ. ತತಃ ಅವ್ಯಯ ಅನ್ವೇಷ್ಟುಂ ತುಮುನ್ ಪ್ರತ್ಯಯಾಂತಮವ್ಯಯಂ ನೃಪಸ್ಯ ಆತ್ಮಜಾ ತಾಂ ನೃಪಾತ್ಮಜಾಂ ದ್ವಿತೀಯ ಏಕ. ಶತ್ರುಗಳು ತರ್ಕ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಏನಾಗಿರಬಹುದು, ಯಾರು ಬಂದಿರಬಹುದು ಅಂತ ಅವರು ಅಲರ್ಟ್ ಆಗ್ತಾರೆ. ಅಲರ್ಟ್ ಆದ್ರೆ ನನ್ನ ಕೆಲಸ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ.
ಅವ್ರಿಗೆ ಗೊತ್ತೇ ಆಗ್ಬಾರ್ದು ನನ್ನ ಕೆಲಸ ಆಗುವ ತನಕ. ಅಜ್ಞಾತವಾಗಿಯೇ ಯಾವತ್ತು ದೂತನ ಕಾರ್ಯಭಾರ ಇರಬೇಕಾದ್ದು. ಆರಂಭದ ವಿಷಯವನ್ನ ಸಂಗ್ರಹ ಮಾಡುವ ತನಕ ದೂತನಿಗೆ ಜಾಸೂಸ್, ಸ್ಪಶ ಅಂತ ಕರೀತಾರೆ. ಅದನ್ನೇ ಇಂಗ್ಲಿಷ್ನಲ್ಲಿ ಸ್ಪೈ ಅಂತಾರೆ. ಸ್ಪೈಗೆ ಕೆಲಸ ಏನು ಅಂದ್ರೆ ತಾನು ಬಂದು ಹೋದದ್ದೇ ಗೊತ್ತಾಗಬಾರ್ದು. ಹಾಗೆ ಗೊತ್ತಾದ್ರೆ ಅವನ ಕಾರ್ಯಭಾರ ವ್ಯರ್ಥ ಆಗುತ್ತೆ. ಇವನು ದೂತನಾಗಿಯೂ ಸ್ಪರ್ಶನಾಗಿಯೂ ಎರಡೂ ಕಾರ್ಯವನ್ನು ಮಾಡುವ ಉದ್ದೇಶದಿಂದ ಬಂದದ್ದಾದ್ರಿಂದ ಹನುಮಂತ ತಾನು ಯಾರಿಗೂ ಕಾಣಿಸದಂತೆ ಅನುರೂಪನಾಗಿ ನಗರವನ್ನು ಪ್ರವೇಶಿಸುವ ಸಂಕಲ್ಪ ತೊಟ್ಟ. ಸಹನವರು ಹೇಳಿ. ಇತಿ ಸಂಚಿಂತ್ಯ ಶೈಲಾಭೋ ವಾರುಣಿಯವರು ಹೇಳಿ.
ಆಚಾರ್ಯರೇ.
ಇತಿ ಸಂಚಿಂತ್ಯ ಶೈಲಾಭೋ
ಇತಿ ಸಂಚಿಂತ್ಯ ಶೈಲಾಭೋ ಇತಿ ಸಂಚಿಂತ್ಯ ಶೈಲಾಭೋ
ಬಿಲಾಳಾಭೋ ಬಭೂವಸಃ
ಬಿಲಾಳಾಭೋ ಬಭೂವ ಸಃ ಬಿಲಾಳಾಭೋ ಬಭೂವ ಸಃ
ಯೋಗೈಶ್ವರ್ಯ ಬಲೇನೈವ
ಯೋಗೈಶ್ವರ್ಯಬಲೇನೈವ ಯೋಗೈಶ್ವರ್ಯಬಲೇನೈವ
ಯೋಗೀಶವರವಲ್ಲಭ.
ಯೋಗೀಶವರವಲ್ಲಭ ಯೋಗೀಶವರವಲ್ಲಭ.
ಹೀಗೆ ಆಲೋಚಿಸಿದ ಹನುಮಂತ ಆ ಆಲೋಚನೆಗೆ ತಕ್ಕ ಹಾಗೆ ಅದಕ್ಕೊಂದು ಉಪಾಯವನ್ನು ಹೂಡಿ ತಕ್ಷಣವೇ ತಾನು ಪುಟ್ಟ ರೂಪವನ್ನು ತೊಟ್ಟ ಅನ್ನೋದನ್ನು ಹೇಳುವಾಗ ಈ ರೂಪವನ್ನು ತೆಗೆದುಕೊಂಡ ಬಗೆ ಏನದು ಅನ್ನೋದನ್ನು ಹೇಳ್ತಿದ್ದಾರೆ. ಶೈಲಾಭ ಬಿಲಾಳಾಭ ಬಭೂವ. ಅವನೀಗ ಬೆಟ್ಟದ ಹಾಗಿದ್ದ, ಆದರೆ ಬೆಟ್ಟದ ರೂಪವನ್ನು ಕಳಚಿ ಬಿಲಾಳ, ಬಿಲಾಳ ಅಂದ್ರೆ ಬೆಕ್ಕು, ಸಣ್ಣ ಬೆಕ್ಕಿಗೆ ಬಿಲಾಳ ಅಂತಾರೆ. ಬೆಕ್ಕಿನ ರೂಪವನ್ನ ಬಭೂವ ಸಹ ರೂಪವನ್ನ ತೊಟ್ಟ. ಹೇಗೆ? ಯೋಗೈಶ್ವರ್ಯ ಬಲೇನೈವ. ಅವನಿಗೆ ಅಷ್ಟಾಂಗ ಯೋಗಗಳೆಲ್ಲ ಅನಾಯಾಸವಾಗಿ ಸಿದ್ಧಿಯಾಗಿತ್ತಾದ್ರಿಂದ ಅವನು ಯೋಗೀಶ್ವರ ಯೋಗೀಶವರವಲ್ಲಭ, ಯೋಗ ಸಾಮರ್ಥ್ಯದಿಂದ ತನ್ನ ಅಪೇಕ್ಷಿತವಾದ ರೂಪವನ್ನ ತೆಗೆದುಕೊಳ್ಳುವುದಕ್ಕೆ ಸಾಮರ್ಥ್ಯ ಇರುವುದಾದ್ರಿಂದಾಗಿ ಯೋಗೈಶ್ವರ್ಯ ಬಲ. ಯೋಗ ಅಂದ್ರೆ ಅದರ ಯೋಗಗಳನ್ನು ಬಲ್ಲವ ಯೋಗಿ. ಯೋಗಗಳು ಅಂದ್ರೆ ಉಪಾಯಗಳು, ಉಪಾಯಗಳನ್ನ ತಿಳಿದು ಈಶ್ವರ ಭಾವ ಐಶ್ವರ್ಯಂ, ಯೋಗ ಮತ್ತು ಐಶ್ವರ್ಯದ ಬಲದಿಂದ ಹರಿಯ ವಲ್ಲಭನಾದ, ಹರಿಯನ್ನೇ ವಲ್ಲಭನನ್ನಾಗಿ ಹೊಂದಿದ ಹನುಮಂತನು ಯೋಗೈಶ್ವರ್ಯ ಬಲದಿಂದಲೇನೆ ಅತ್ಯಂತ ಸೂಕ್ಷ್ಮ ರೂಪವನ್ನ ತೊಟ್ಟು, ಅತ್ಯಂತ ಚಿಕ್ಕ ರೂಪವನ್ನು ತೊಟ್ಟು, ಸೂರ್ಯೇ ಚಾಸ್ತಂಗತೆ ರಾತ್ರೌ ದೇಹಂ ಸಂಕ್ಷಿಪ್ಯ ಮಾರುತಿ ಪ್ರಶದಂಶಕ ಮಾತ್ರ ಸನ್ ಬಭೂವಾದ್ಭುತ ದರ್ಶನ. ಇದು ರಾಮಾಯಣದ ಮಾತು. ಭೂತ್ವಾ ಬಿಲಾಳ ಸಮಿತೋ ನಿಷಿದಾಂ ಪುರೀಂಚ ಪ್ರಾಪ್ಸ್ಯಂದ ದರ್ಶ ನಿಜ ರೂಪವತೀಂ ಸಲಂಕಾಂ. ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಭೂತ್ವಾ ಬಿಲಾಳ ಸಮಿತಂ, ಬೆಕ್ಕಿನ ರೂಪವನ್ನು ತೊಟ್ಟು ಯೋಗೈಶ್ವರ್ಯ ಬಲದಿಂದ ಯೋಗೀಶನಾದ ಪರಮಾತ್ಮನನ್ನೇ ತನ್ನ ಒಡೆಯನನ್ನಾಗಿ ಹೊಂದಿದವನು ಯೋಗ ಮತ್ತು ಐಶ್ವರ್ಯದ ಬಲದಿಂದ, ಐಶ್ವರ್ಯ ಅಂತಂದ್ರೆ ಹಿಡಿತ, ಯಾವುದೇ ಒಂದು ವಸ್ತುವಿನ ಮೇಲೆ ಚೆನ್ನಾಗಿ ಹಿಡಿತ ಇದ್ದವನಾದ್ರೆ ಮಾತ್ರ ಅವನು ಐಶ್ವರ್ಯದಿಂದ ಕೂಡಿದವನಾಗ್ತಾನೆ. ಸಾಮರ್ಥ್ಯ ಅಂತ ಅರ್ಥ. ತಾನೇನ್ ಕೆಲಸ ಮಾಡ್ತಾ ಇದ್ದೇನೆ ಅದರ ಬಗ್ಗೆ ಸರಿಯಾದ ಕಲ್ಪನೆ ಇದ್ದು ನಡೆಸುವ ತಾಕತ್ತನ್ನು ಹೊಂದಿದ್ದವನು ಮಾತ್ರ ಯೋಗೈಶ್ವರ್ಯ ಬಲವುಳ್ಳವನು ಅಂತಾಗುತ್ತೆ. ಅಂತಹ ಯೋಗೈಶ್ವರ್ಯ ಬಲದಿಂದಲೇನೆ ಬಿಲಾಳಾಭಾಹ ಬಭೂವ, ಮಾರ್ಜಾಲದ ರೂಪವನ್ನ, ಬೆಕ್ಕಿನ ರೂಪವನ್ನ ತೊಟ್ಟ. ಇತಿ ಅವ್ಯಯ ಸಂಚಿಂತ್ಯ ಲ್ಯಪ್ರತ್ಯಯಂತಮವ್ಯಯಂ ಶೈಲವತ್ ಆಭಾ ಯಸ್ಯ ಸಹ ಶೈಲಾಭಾ, ಪುಲ್ಲಿಂಗ ಪ್ರಥಮ ಏಕ ಶೈಲಾಭಃ. ಬಿಲಾಳವತ್ ಆಭಾ ಯಸ್ಯ ಸಹ ಬಿಲಾಳಾಭಃ. ಬಭೂವ ಲಿಟ್ ಪ್ರಥಮ ಏಕ ಸಹ ಪುಲ್ಲಿಂಗ ಪ್ರಥಮ ಏಕ. ಯೋಗೈಶ್ವರ್ಯ ಬಲೇನ ಯೋಗಸ್ಯ ಐಶ್ವರ್ಯಂ ಯೋಗೈಶ್ವರ್ಯಂ ಯೋಗೈಶ್ವರ್ಯಂ ಯೋಗೈಶ್ವರ್ಯಸ್ಯ ಬಲಂ ಯೋಗೈಶ್ವರ್ಯ ಬಲಂ, ಯೋಗದ ಐಶ್ವರ್ಯ, ಅಷ್ಟಾಂಗ ಯೋಗದ ಸಾಮರ್ಥ್ಯ ಇದ್ದವ, ಆ ಐಶ್ವರ್ಯದ ಬಲದಿಂದ ಐಶ್ವರ್ಯಸ್ಯ ಬಲಂ ತೇನ ಬಲೇನ ಏವ ಅವ್ಯಯ. ಯೋಗೀನಾಂ ಈಶಃ ಯೋಗೀಶಃ ಯೋಗೀಶೇಷು ವರಃ ಯೋಗೀಶವರಃ ಯೋಗೀಶವರಾಣಾಂ ವಲ್ಲಭಃ ಯೋಗೀಶವರವಲ್ಲಭಃ.
ಮುಂದೆ ಮತ್ತ ಪ್ರಮತ್ರ ಸ್ತ್ರೀ ಪುಂ, ಭೂಷಣ್ ಅವರು ಹೇಳಿ. ಮತ್ತ ಪ್ರಮತ್ತ ಸ್ತ್ರೀ ಪುಂಸ್ಕಂ
ಮತ್ತ ಪ್ರಮತ್ತ ಸ್ತ್ರೀ ಪುಂಸ್ಕಂ ಮತ್ತ ಪ್ರಮತ್ತ ಸ್ತ್ರೀ ಪುಂಸ್ಕಂ
ಪುರಂ ಶುದ್ಧಿ ವಿವರ್ಜಿತಂ
ಪುರಂ ಶುದ್ಧಿ ವಿವರ್ಜಿತಂ ಪುರಂ ಶುದ್ಧಿ ವಿವರ್ಜಿತಂ
ಆಭಿಚಾರ ಇವ ಕ್ರೂರ
ಆಭಿಚಾರ ಇವ ಕ್ರೂರ ಆಭಿಚಾರ ಇವ ಕ್ರೂರ
ಪ್ರದೋಷೇ ಪ್ರಾಪ್ತವಾನ್ ಕಪಿ.
ಪ್ರದೋಷೇ ಪ್ರಾಪ್ತವಾನ್ ಕಪಿ ಪ್ರದೋಷೇ ಪ್ರಾಪ್ತವಾನ್ ಕಪಿ.
ಕಪಿಯಾದ ಹನುಮಂತನು ಕಪಿಹಿ ಮತ್ತ ಪ್ರಮತ್ತ ಸ್ತ್ರೀ ಪುಂಸ್ಕಂ ಮದದಿಂದ ಕೂಡಿದ ಯಾವುದೋ ಪೇಯದಿಂದ ಉಂಟಾದ ಮತ್ತಿನಿಂದ ಸೇರಿದ ಪ್ರಮದೆಯರಿಂದ ಕೂಡಿದ ಸ್ತ್ರೀ ಪುಂಸ್ಕಃ ಪುಂಸ್ಕಂ ಅಂತಹ ಹೆಣ್ಣು ಗಂಡುಗಳಿಂದ ಕೂಡಿದ ಪುರಂ ಪುರವನ್ನು ಶುದ್ಧಿ ವಿವರ್ಜಿತಂ. ತುಂಬ ಒಳ್ಳೆಯ ಉದಾಹರಣೆ. ಶುದ್ಧಿ ವಿವರ್ಜಿತಂ ಗೃಹಂ ಅಥವಾ ಪುರಂ ಯಥಾ ಕ್ರೂರಃ ಆಭಿಚಾರ ಇವ ಪ್ರದೋಷೇ ಪ್ರಾಪ್ತವಾನ್ ತಥಾ ಕಪಿಃ ಪುರಂ ಪ್ರಾಪ್ತವಾನ್. ಮತ್ತ ಪ್ರಮತ್ತ ಸ್ತ್ರೀ ಪುಂಸ್ಕಃ ಪುಂಸ್ಕಂ ಮದಮತ್ತರಾದ ಕುಡಿದು ಮತ್ತರಾದವರು ಮೊದಲಿನಿಂದಲೇನೆ ಹುಚ್ಚರು, ಅಂದರೆ ಜ್ಞಾನ ಇಲ್ಲದೆ ರೂಪಮತ್ತರಾಗಿ ಅಪೇಯವನ್ನು ಕುಡಿದದ್ರಿಂದ ಆದ ಮದ ಒಂದು ರೀತಿ, ಮೊದಲಿನಿಂದಲೂ ಇದ್ದ ಒಂದು ಗರ್ವ, ಇಂಥದ್ರಿಂದ ಕೂಡಿದ ಸ್ತ್ರೀ ಪುಂಸ್ಕರು ತುಂಬಿದ ಆ ಪುರವನ್ನು ಹನುಮಂತ ಪ್ರವೇಶಿಸಿದ. ಹೇಗೆ ಶುದ್ಧಿ ವಿವರ್ಜಿತವಾದ ಒಂದು ಊರನ್ನ ಬೇರೆ ಏನು ಆಭಿಚಾರ ಮಾಡದೇ ಇದ್ರೆ ಅದು ಹೋಗುತ್ತೆ, ಅಂತಹದ್ರಲ್ಲಿ ಆಭಿಚಾರಕ್ಕೆ ಅವಕಾಶ ಕೊಟ್ಟರೆ ಅದು ಇನ್ನೂ ಚೆನ್ನಾಗಿ ಕೊಳೆ ಇದ್ದ ಮನೆಗೆ ಮತ್ತೆ ಮಾಟ ಮಾಡಬೇಕಾಗಿಲ್ಲ ಅಂತ ಒಂದು ಮಾತು. ನಿರಂತರ ಶುಚಿ ಇಲ್ಲದ ಮನೆ, ಶುಚಿ ಇಲ್ಲದ ಮನ ಇದ್ದಲ್ಲಿಗೆ ಮತ್ತೆ ನಾವು ಆ ಬೇರೆ ಏನು ಕೆಟ್ಟದ್ದನ್ನ ಪ್ರಯೋಗಿಸಬೇಕಾಗಿಲ್ಲ. ಅಂತಹ ಕ್ರೂರವಾದ ಆಭಿಚಾರವೊಂದು ಕೆಟ್ಟ ಮನೆಯನ್ನ, ಶುದ್ಧಿ ವಿವರ್ಜಿತವಾದ ಮನೆಯನ್ನ ಹೊಕ್ಕರೆ ಹೇಗೋ ಹಾಗೆ ಮದಮತ್ತವಾದ ಸ್ತ್ರೀ ಪುಂಸ್ಕರಿಂದ ತುಂಬಿದ ಪುರವನ್ನು ಕಪಿಹಿ ಪ್ರಾಪ್ತವಾನ್, ಪ್ರದೋಷ ಕಾಲದಲ್ಲಿ ಹನುಮಂತನು ಪ್ರವೇಶಿಸಿದ. ಹೇಗೆ ಕ್ರೂರ ಆಭಿಚಾರ ಅನ್ನುವಂಥದ್ದು ಶುದ್ಧಿ ವಿವರ್ಜಿತವಾದ ಮನೆಯಲ್ಲಿ ತನ್ನಿಂದ ತಾನೇ ಅದಕ್ಕೆ ಪ್ರವೇಶಕ್ಕೆ ಅವಕಾಶ ಸಿಗುತ್ತೋ ಹಾಗೆ ಹನುಮಂತನು ಕೂಡ ಅತ್ಯಂತ ಸಲೀಸಾಗಿ ಆಭಿಚಾರದಂತೆ ಶುದ್ಧಿ ವಿವರ್ಜಿತವಾದ ಲಂಕಾಪುರಿಯನ್ನು, ಯಾಕಂದ್ರೆ ಅದರಲ್ಲಿ ಅನೇಕ ಜನ ತಮ್ಮ ಇಷ್ಟ ಇಲ್ಲದೆ ಅಲ್ಲಿದ್ದಾರೆ. ಸೀತೆಯನ್ನ ಲೋಕೈಕ ನಾಯಕನಾದ ರಾಮಚಂದ್ರನ ಮಡದಿಯನ್ನೇ ಎಳ್ಕೊಂಡು ಬಂದಿದ್ದಾನೆ. ಇಂಥವನಿಗೆ ಇನ್ನು ಬದುಕಿಗೆ ಅರ್ಥ ಇಲ್ಲ ಅನ್ನುವ ಅಭಿಪ್ರಾಯವನ್ನು ಆರಂಭದಲ್ಲೇ ಆಭಿಚಾರ ಪ್ರಯೋಗ ಆಗ್ತಾ ಇದೆ ಅನ್ನುವ ರೀತಿಯಲ್ಲಿ ಹೇಳುತ್ತಿದ್ದಾರೆ. ಮತ್ತಾಹ ಪ್ರಮತ್ತಾಹ ಸ್ತ್ರಿಯಃ ಪುಮಾಂಸಶ್ಚ ಯಸ್ಮಿನ್ ತತ್ ಸ್ತ್ರೀ ಪುಂಸ್ಕಂ ಮತ್ತ ಪ್ರಮತ್ತ ಸ್ತ್ರೀ ಪುಂಸ್ಕಂ. ಮತ್ತಾಹ ಪ್ರಮತ್ತಾಹ ಸ್ತ್ರೀಯಃ ಪುಮಾಂಸಶ್ಚ. ಸ್ತ್ರೀಯಃ ಮತ್ತರಾದ ಪ್ರಮತ್ತರಾದ ಸ್ತ್ರೀಯರು, ಮತ್ತರಾದ ಪ್ರಮತ್ತರಾದ ಪುಮಾಂಸಃ ಯಸ್ಮಿನ್ ತತ್, ಎಲ್ಲಿ ಊರೊಳಗಿದ್ರು ಎಲ್ಲಿ ಕ್ಲಬ್ ಒಳಗಿದ್ರು ಅಂಥವ್ರು ಅಂತ ಅರ್ಥ. ಪುರಂ ದ್ವಿತೀಯ ಏಕ, ಶುದ್ಧಿ ವಿವರ್ಜಿತಂ ದ್ವಿತೀಯ ಏಕ, ಆಭಿಚಾರ ಇವ ಪುಲ್ಲಿಂಗ ಪ್ರಥಮ ಏಕ, ಇವ ಅವ್ಯಯ ಕ್ರೂರಃ ಪುಲ್ಲಿಂಗ ಪ್ರಥಮ ಏಕ, ಪ್ರದೋಷೇ ಸಪ್ತಮಿ ಏಕ, ಪ್ರಾಪ್ತವಾನ್ ಪುಲ್ಲಿಂಗ ಪ್ರಥಮ ಏಕ, ಕಪಿಹಿ ಪುಲ್ಲಿಂಗ ಪ್ರಥಮ ಏಕ. ಸಾಕ, ಇವತ್ತಿದ್ದ ಇಲ್ಲಿಗೆ ಮುಗಿಸೋಣ. ನಾಳೆ ಮುಂದಿನ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತ ಶ್ರೀಕೃಷ್ಣಾರ್ಪಿತಮಸ್ತು.